ದಿನದಿಂದ ದಿನಕ್ಕೆ ಕಾಫಿ ಬೆಳೆ ಹೆಚ್ಚಾಗ್ತಿರುವಂತೆ ಇನ್ನೊಂದು ಕಡೆ ಕಾಫಿ ಕಳವು ಸಹ ಅಷ್ಟೇ ವೇಗವಾಗಿ ಕಳ್ಳತನವಾಗ್ತಿದೆ. ಇದರಿಂದ ಬೆಳೆಗಾರರ ಪರಿಸ್ಥಿತಿ ಹೇಳತೀರದಂತಾಗಿದೆ. ತಾಲೂಕಿನ ಜಿನ್ನೇನಹಳ್ಳಿ ಗ್ರಾಮದ ಮಧು ಎಂಬುವರ ತೋಟದಲ್ಲಿ ಶನಿವಾರ ನಡುರಾತ್ರಿ ಸುಮಾರು 18 ಮೂಟೆ ಕಾಫಿ ಕೊಯ್ಲು ಮಾಡಿ ಇಟ್ಟಿದ್ದನ್ನ ಕಳ್ಳರು ಕದ್ದು ಕಳವು ಮಾಡಿದ್ದಾರೆ. ಇಂದು ಮುಂಜಾನೆ ಕಾಫಿ ತುಂಬಿಕೊಂಡು ಪಲ್ಪರ್ಗೆ ಹೋಗಲು ಆಗಮಿಸಿದ ಸಂದರ್ಭದಲ್ಲಿ ಕುಯ್ದಿಟ್ಟಿದ್ದ ಎಲ್ಲ ಕಾಫಿ ಚೀಲಗಳು ಕಳುವಾಗಿರುವುದು ಬೆಳಕಿಗೆ ಬಂದಿದೆ.
ಚಿಕ್ಕಳ್ಳಿ ಸೈಡಿ ಫೋಟೋ ತಿಕ್ಕಂತೀರಾ? ನಿನ್ನೆ ಸಂಜೆ, ನಿನ್ನೆ ಬೆಳಗ್ಗೆಯಿಂದ ಸಂಜೆ 6 ಗಂಟೆವರೆಗೆ ಕುಯ್ದಿರೋದು.
ಹ್ಞೂ ಹ್ಞೂ ಎಷ್ಟು ಎಷ್ಟು ಬ್ಯಾಗ್ ಕೊಯ್ದಿದ್ದಾರೆ?
ನಿನ್ನೆ ಜನ 9 ಜನ ಇದ್ರು. ನಿನ್ನೆ ಒಂದು 17 ಚೀಲ ಕಾಫಿ ಹಣ್ಣು ಕುಯ್ದಿದ್ರು, ಒಂದು 700 kg.
ಹಾಂ, ಎಷ್ಟು?
ಕೆಲಸ 6 ಗಂಟೆ, 5:45 ಕೆಲಸ ಬಿಟ್ಟರು. ನಾನು ಇಲ್ಲಿ ತೂಕ ಮಾಡಿ ಇಲ್ಲೇ ಇಟ್ಟೋಗಿದ್ದು.
ಹಾಂ,
ಒಂದು 6 ಗಂಟೆಗೆಲ್ಲ, 6 ಗಂಟೆ ಕೆಲಸ ಬಿಟ್ಟು 6 ಗಂಟೆಗೆ ಕ್ಲೋಸ್ ಮಾಡಿ ಇಲ್ಲೇ ಎಲ್ಲವನ್ನು ಚೀಲಗಳನ್ನ ಇಟ್ಟು ಹೋಗಿದ್ದು ಪಲ್ಪರಿಗೆ.
ಅವತ್ತು.
ಇವತ್ತು ಸ್ವಲ್ಪ ಇರೋದನ್ನ ಕುಯ್ದ್ಬಿಟ್ಟು ಎಲ್ಲ ಪಲ್ಪರಿಗೆ ತಗೊಂಡೋಗೋಣ ಅಂತ ಇಟ್ಟಿದ್ದು. ಇದು 1 ಎಕರೆ,
ಹ್ಞೂ
1 ಎಕರೆ ಕಾಫಿ ಚೀಲ. 3ನೇ ರೌಂಡ್ ಕಾಫಿ ಕುಯ್ದಿದ್ದು.
ಹ್ಞೂ
ಇನ್ನೂ ಕುಯ್ಯೋದಿತ್ತು ಅಂತ ಎಲ್ಲ, ಹಾಗಾಗಿ ಯಾವಾಗಲೂ ಯಾವ ಟೈಮು ಏನು ಕಳ್ತನ ಆ ಥರ ಇದು ಇರಲ್ಲ ಅಂತ ಬಿಟ್ಟೋಗಿದ್ದು.
ಹ್ಞೂ
ಇವತ್ತು ಹಾಕೊಂಡು ಹೋಗೋಣ ಅಂತ.
ಹ್ಞೂ
ನಮ್ಮ ಈ ಜನ Beluru ನವರು, ಇವರು ಅವರ ಅಸ್ಸಾಂ ಕಡೆಯವರು.
ಎಷ್ಟು ದಿನ?
ಇವರು ನಮಗೆ ಫಸ್ಟ್ ರೌಂಡಿಂದಲೂ ಬರ್ತಾಯಿದ್ದಾರೆ. ಹೆಚ್ಚು ಕಮ್ಮಿ ಒಂದು ತಿಂಗಳಿಂದ ಮಾಮೂಲಿ ಬರ್ಬೇಕಾ ಏನು ಬರ್ತಾಯಿದ್ರು ಅವರೇ ಬರ್ತಾಯಿದ್ರು. ಒಂದು ಹೆಚ್ಚು ಕಮ್ಮಿ 15 ದಿನದಿಂದ ಬರ್ತಾಯಿದ್ರು.
ಹ್ಞೂ
ನಾನು ಬೆಳಗ್ಗೆ ಜನ ಕರ್ಕೊಬಂದೆ 8:30ಗೆ. 8:30ಗೆ ಬಂದು ಜನ ಕರ್ಕೊಬಂದು ಚೀಲ ನೋಡಿದಾಗ ಚೀಲ ಇರಲ್ಲ. ನಮ್ಮ ತಂದೆಯವ್ರನ್ನ ಕೇಳಿದೆ, ನೀವೇನಾದ್ರು ತಗೊಂಡೋಗಿದ್ರ? ಆಮೇಲೆ ನಮ್ಮ ಅಣ್ತಂದಿರನ್ನೆಲ್ಲ ಕೇಳಿದ, ನೀವೇನಾದ್ರು ಕಾಫಿ ಮಿಸ್ ಆಗಿ ಏನಾದ್ರು ಹಾಕೊಂಡು ಹೋಗಿದ್ರ ಅಂತ. ಇಲ್ಲ, ಅವ್ರು ಯಾರೂ ಇಲ್ಲ ಅಂದರು. ಆಮೇಲೆ ಗೊತ್ತಾಯಿತು. ಆಮೇಲೆ ಅಲ್ಲಿ ಮೇಲ್ಗಡೆ ಆಟೋ ಬಂದಿರೋದು, ಆಟೋ ಟೈರು ಹಚ್ಚಿನ ಗುರುತುಗಳು ನೋಡಿದ್ನಲ್ಲ, ಬಂದು ಇಲ್ಲೇ ತಿರ್ಸ್ಕೊಂಡು ಇಲ್ಲಿಂದ ರೋಡಿನವರೆಗೂ ಹೊತ್ಕೊಂಡು ತಲೆ ಮೇಲೆ ತಗೊಂಡು ಹೋಗಿರೋದು.
ಈಗ
ಅವರೇ ಕೆಲ್ಸಕ್ಕೆ ಬಂದಿರೋದು, ಅವರೇ ಮೇಸ್ತ್ರಿನೂ ಬಂದಿದ್ದಾರೆ. ಅವರು ಮೇಸ್ತ್ರಿನೂ ಇಲ್ಲೇ ಇದ್ದಾರೆ ಕೆಲಸಕ್ಕೆ, ಅವರೇ ಜನ ಕಲಿಸಿರೋದು. ನನ್ನ.
ಹ್ಞೂ.
ನಮಸ್ತೆ, ನನ್ನ ಹೆಸರು ಸುದೀಪ್ ಅಂತ, ಚಿನ್ನೇನಹಳ್ಳಿ. ಇಲ್ಲಿ ನಮ್ಮ ತೋಟದಲ್ಲಿ ನಮ್ಮ ಚಿಕ್ಕಪ್ಪನ ಮಗ ಮಧು ಅಂತ ಹೇಳ್ಬಿಟ್ಟು ಇವ್ರದ್ದೊಂದು 2 ಎಕರೆ ಇಲ್ಲಿ ತೋಟ ಇದೆ. ನಿನ್ನೆ ರಾತ್ರಿ ನಿನ್ನೆ ಒಂದು ಕುಯ್ದಿದ್ದಾರೆ, ಅಸ್ಸಾಂನವರು ಹಣ್ಣು ಕುಯ್ದಿದ್ದಾರೆ. ನಿನ್ನೆ ಬೆಳಗ್ಗೆ ಬಂದು ಕಾಫಿ ತೋಟದಲ್ಲಿ ಹಣ್ಣು ನೋಡಿದ್ರೆ, ಟ್ರ್ಯಾಕ್ಟರ್ ತಗೊಬಂದು ಹಣ್ಣು ನೋಡಿದ್ರೆ ಹಣ್ಣಿಲ್ಲ. ಇವನು ಗಾಬರಿಯಾಗಿ ನಮಗೆಲ್ಲ ಫೋನ್ ಮಾಡ್ದ, ಬನ್ನಿ ಅಂತೇಳಿ, ಕಾಫಿ ತೋಟದಲ್ಲಿ ಹಣ್ಣು ಕಾಣ್ತಿಲ್ಲ ಅಂತ. ಬಂದು ಇಲ್ಲಿ ನೋಡೋ ಹೊತ್ತಿಗೆ ಹಣ್ಣಿರಲಿಲ್ಲ. ಯಾವುದೋ ಒಂದು ಗಾಡಿ ಬಂದ್ಬಿಟ್ಟು ಇಲ್ಲಿ ರಿವರ್ಸ್ ಹೊಡೆದು, ಜೀತ ಗಾಡಿ ಬಂದ್ಬಿಟ್ಟು ರಿವರ್ಸ್ ಹೊಡೆದು ಹಣ್ಣು ಹಾಕೊಂಡು ಹೋಗಿರೋದು ಪ್ರತ್ಯಕ್ಷವಾಗಿ ಕಾಣ್ತಾ ಇದೆ. ಆಮೇಲೆ ಸಣ್ಣ ಪುಟ್ಟ ರೈತರುಗಳು ನಾವೆಲ್ಲ ಇರೋದು 1 ಎಕರೆ 2 ಎಕರೆ ಇಟ್ಕೊಂಡು ತೋಟ ಇಟ್ಕೊಂಡು ಜೀವನ ಮಾಡ್ತಿರೋರು. ನಮಗೆ ತುಂಬ, ನಾವು ಇದನ್ನೇ ನಂಬ್ಕೊಂಡಿರೋರು. ನಮಗೆ ಇದನ್ನ ಬಿಟ್ಟರೆ ಬೇರೆ ಸೋರ್ಸ್ ಯಾವುದೂ ಇಲ್ಲ, ಆದಾಯ ಯಾವುದೂ ಇಲ್ಲ. ನಮ್ಮಂಥ ರೈತರುಗಳಿಗೆ ಈ ಥರ ಆದರೆ ಈ ತಾಲೂಕಲ್ಲಿ ಇದು 8ನೇ ಪ್ರಕರಣ ಅಂತೇಳಿ ನಾವು ಕೇಳ್ಪಟ್ಟಿದ್ದೀವಿ.
ಈ ಥರ ಇದೇ ಥರ ಆದರೆ ನಾವು ರೈತರುಗಳು ಜೀವನ ಮಾಡೋದು ತುಂಬ ಕಷ್ಟ ಇದೆ. ನಮಗೆ ದಯವಿಟ್ಟು ಇದನ್ನ ನ್ಯಾಯ ಒದಗಿಸ್ಕೊಡ್ಬೇಕು. ಈ ಅಸ್ಸಾಂನವರು ನಿನ್ನೆ ಕಾಫಿ ಹಣ್ಣು ಕುಯ್ಯಕ್ಕೆ ಬಂದಿದ್ರು, ಅವ್ರು ಕಳ್ತನ ಮಾಡಿದಾರೋ ಅಥವಾ ಇಲ್ಲಿ ಲೋಕಲ್ ಜನ ಇಲ್ಲಿ ಅಕ್ಕ ಪಕ್ಕದಲ್ಲಿ ಹಳ್ಳಿಗಳಿದಾವೆ ಅವ್ರು ಕಳ್ತನ ಮಾಡಿದಾರೋ ಗೊತ್ತಿಲ್ಲ. ನಮಗೆ ಆದಷ್ಟು ಬೇಗ ಪ್ರಕರಣನ ಕಂಡುಹಿಡಿದು ಯಾರು ಕದ್ದಿದ್ದಾರೆ ಕಾಫಿ ಹಣ್ಣನ್ನು ಅಂತೇಳಿ ಕಂಡುಹಿಡಿದು ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಿದ್ದೀವಿ.
ಯಾವ ಪಲ್ಪರ್.